ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆ Kabbalamma Kitchenಗೆ ಸ್ವಾಗತ. ನಿಮಗೆ ಹೊಸ ವರ್ಷದ ಶುಭಾಶಯಗಳು. ದೇವರೆಲ್ಲರಿಗೂ ಆಯುಷ್ ಕೊಡಲಿ, ನೆಮ್ಮದಿ ಕೊಡಲಿ, ಎಲ್ಲರೂ ಖುಷಿ ಖುಷಿಯಾಗಿರ್ರಿ. ಇಪ್ಪತ್ನಾಲ್ಕು ಮುಗ್ದು ಇಪ್ಪತ್ತೈದು ಬರ್ತಾ ಇದೆ. ಇಪ್ಪತ್ನಾಲ್ಕರಲ್ಲಿ ಏನೇ ಕಷ್ಟ ಇದ್ರೂ ಅದೆಲ್ಲ ಕಳೀಲಿ, ನಿಮಗೆಲ್ಲ ಸುಖ ಕೊಡಲಿ ದೇವರು ಅಂತ ಬೇಡ್ಕೊಳ್ತೀನಿ. ನಾನಿವತ್ತು ಜಾಮೂನ್ ಮಾಡ್ತಾಯಿದ್ದೀನಿ. ಜಾಮೂನ್ಗೋಸ್ಕರ ನಾನು ಎರಡು ಪ್ಯಾಕೆಟ್ ಜಾಮೂನ್ ತೊಗೊಂಡಿದ್ದೀನಿ, ಪೌಡರು. ನಾನು ಜಾಮೂನ್ ಪೌಡರ್ ಹಾಕಿ ಇವಾಗ ಕಲಿಸ್ಕೊಳ್ತೀನಿ. ಅದಕ್ಕೆ ಮುಂಚೆ ನೀರು ಇಟ್ಕೊಂಡಿದ್ದೀನಿ ಪಾಕಕ್ಕೋಸ್ಕರ. ಅರ್ಧ ಕೆ ಜಿ ಸಕ್ಕರೆ ತೊಗೊಂಡಿದ್ದೀನಿ, ಸಕ್ಕರೆ ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿ ಸಕ್ಕರೆ ಹಾಕಿದ್ದೀನಿ ನಾನು. ಪ್ಯಾಕೆಟ್ ಓಪನ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಹಾಲಲ್ಲಿ ಕಲಿಸ್ಕೊಳ್ಳಿ. ನಮ್ಮ ಮನೇಲಿ ನನ್ನ ಚಿಕ್ಕ ಮಗಳು ಹಾಲು ಹಾಕಿದ್ರೆ ತಿನ್ನಲ್ಲ, ಅದಕ್ಕೋಸ್ಕರ ನಾನು ನೀರಲ್ಲಿ ಕಲಿಸ್ಕೊಂಡು ಮಾಡ್ತಾಯಿದ್ದೀನಿ ಇವತ್ತು. ನೀವು ಹಾಲಲ್ಲಿ ಕಲಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು, ತುಂಬ ತೆಳ್ಳಗೆ ಕಲಿಸ್ಕೋಬೇಡಿ. ಇಷ್ಟು ಮಾತ್ರ ಇರಲಿ, ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ತುಂಬ ಗಟ್ಟಿಗೂ ಮಾಡ್ಕೋಬೇಡಿ. ಇದನ್ನೇ ಚೆಂದಾಗಿ ಕಲಿಸ್ಕೊಳ್ಳೋಣ. ನಿಮಗೆ ಬೇಕು ಅಂದರೆ ಇದ್ರ ಮಧ್ಯೆ ಒಂದೊಂದು ದ್ರಾಕ್ಷಿ ಇಟ್ಟು ಉಂಡೆ ಕಟ್ಕೋಬೋದು. ಇದನ್ನ ನೀವು ಚೆಂದಾಗಿ ಕಲಿಸ್ಕೊಂಡಷ್ಟು ಚೆಂದಾಗಿ ಬರುತ್ತೆ ಜಾಮೂನು, ಒಡ್ಕೊಳ್ಳಲ್ಲ. ಇಲ್ಲಾಂದರೆ ಒಡ್ಕೊಬಿಡುತ್ತೆ. ಚೆಂದಾಗಿ ಕಲಿಸ್ಕೊಬಿಡಿ. ಈಗ ಇದಾಯಿತು. ನಾನು ಸಣ್ಣ ಸಣ್ಣ ಉಂಡೆ ಕಟ್ಕೊಳ್ತೀನಿ. ಅದಕ್ಕೆ ಮುಂಚೆ ನಾನು ಪಾಕಕ್ಕೆ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಕೇಸರಿ ಹೂವು ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಕೇಸರಿ ಹೂವು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಕಾಯಿ ಹಾಕ್ಕೊಳ್ತೀನಿ. ಇಲ್ಲೊಂದು ನಾನು ಮೂರು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, ಇದನ್ನು ಚಚ್ಕೊಂಡು ಹಾಕ್ಕೊಳ್ತೀನಿ. ನಾನೀಗ ಚಿಕ್ಕ ಚಿಕ್ಕದಾಗಿ ಉಂಡೆ ತೊಗೊಳ್ತೀನಿ. ನೀವು ಉಂಡೆ ಎಷ್ಟು ಚೆಂದಾಗಿ ಕಟ್ಟಿದಷ್ಟು ಅಷ್ಟು ಚೆಂದಾಗಿ ಬರುತ್ತೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನೀವು ಉಂಡೆ ಕಟ್ಕೊಳ್ಳಿ. ಅದು ಸಾಕು ನನಗೆ, ಅದೇ ದಪ್ಪ ಆಗುತ್ತೆ. ನಾನೆಲ್ಲ ಹೀಗೆ ಉಂಡೆ ಕಟ್ಕೊಂಡು ಬರ್ತೀನಿ. ಈಗ ನೋಡಿ, ಇದು ನೀರು ಚೆಂದಾಗಿ ಕುದ್ದಿದೆ, ಸಕ್ಕರೆ ನೀರು. ಸುಮ್ಮನೆ ಹಿಂಗಂದರೆ ಅಂಟು ಬರುತ್ತೆ ಸಾಕು, ಪಾಕ ಬರೋದೇನು ಬೇಡ. ಈಗ ಇದನ್ನು ಬೇರೆ ಕಡೆ ಇಟ್ಕೊಳ್ತೀನಿ ನಾನು. ಎಣ್ಣೆ ಕಾಯಕ್ಕೆ ಇಟ್ಕೊಳ್ತೀನಿ. ಅಷ್ಟರಲ್ಲಿ ಎಣ್ಣೆ ಜಾಸ್ತಿ ಕಾಯಿಸೋದು ಬೇಡ, ಎಣ್ಣೆ ತುಂಬ ಬಿಸಿ ಮಾಡೋದು ಬೇಡ.
ಈಗ ಎಣ್ಣೆ ಮುಕ್ಕಾಲು ಭಾಗ ಬಿಸಿಯಾಗಿದೆ. ನಾನು ಒಂದೊಂದೇ ಈಗ ಬಿಟ್ಕೊಳ್ತೀನಿ ನೋಡಿ. ನಾನೆಲ್ಲ ಉಂಡೆ ಕಟ್ಕೊಂಡಿದ್ದೀನಿ. ಮೀಡಿಯಮ್ ಸೈಜಲ್ಲೇ ಬೇಯಿಸ್ಕೊಳ್ಳಿ, ಇಲ್ಲ ಅಂತ ಅಂದರೆ ಒಳಗೆ ಬೆಂದಿರಲ್ಲ, ಮೇಲೆಲ್ಲ ಬಣ್ಣ ಬಂದ್ಬಿಡುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೇ ಮೊದಲಾದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಾಕಷ್ಟು ಬೇಯಲಿ, ಆಮೇಲೆ ಮತ್ತೆ ಇನ್ನೊಂದು ಟ್ರಿಪ್ ಹಾಕ್ತೀನಿ. ಈಗ ನೋಡಿ, ಇದು ಕಲರ್ ಬಂದಿದೆ. ನಾನು ತೆಗಿತಾ ಇದ್ದೀನಿ. ನಾನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಂಡಿದ್ದೆ, ಎಷ್ಟು ದೊಡ್ಡ ದೊಡ್ಡದಾಗಿದೆ. ನಾನೆಲ್ಲ ಒಟ್ಟಿಗೆ ಪಾಕಕ್ಕೆ ಹಾಕ್ಕೊಳ್ತೀನಿ ಸಕ್ಕರೆ ನೀರಿಗೆ. ಈಗ ನಾನು ಮಿಕ್ಕಿದ ಉಂಡೆನೂ ಅದಕ್ಕೆ ಹಾಕ್ಬಿಡ್ತೀನಿ. ನಾನು ಈಗೆಲ್ಲ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಂಡು ಬಂದಿದ್ದೀನಿ. ನಾನು ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ ಪಾಕಕ್ಕೆ. ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬಿಡೋಣ, ಸಾಕು. ಒಂದು ಹತ್ತು ನಿಮಿಷ ಮುಚ್ಚಿಬಿಡೋಣ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಮುಚ್ಚಿಟ್ಟು ಬಿಟ್ಬಿಡ್ತೀನಿ, ಆಮೇಲೆ ತೆಗಿತೀನಿ. ನಾನೆಲ್ಲ ಇಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ, ಎಷ್ಟೆಷ್ಟು ದಪ್ಪ ಆಗಿದೆ. ಈಗ ಮುಚ್ಚಿಬಿಡ್ತೀನಿ. ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ ನೋಡಿ, ಎಷ್ಟು ಚೆಂದಾಗಿ ಬಂದಿದೆ. ನಾನು ಇವಾಗ ಕಟ್ ಮಾಡಿ ತೋರಿಸ್ತೀನಿ ಅದನ್ನು. ಎಷ್ಟು ಸಾಫ್ಟಾಗಿದೆ ನೋಡಿ. ಒಂದೊಂದು ಎಷ್ಟು ದಪ್ಪ ಆಗಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ. ಸಕ್ಕರೆನೂ ಕರೆಕ್ಟಾಗಿದೆ, ತುಂಬ ಚೆಂದಾಗಿ ಬಂದಿದೆ. ನೀವು ಇದೇ ಥರ ಮಾಡಿ ನೋಡಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಇಪ್ಪತ್ನಾಲ್ಕು ಮುಗೀತು, ಇಪ್ಪತ್ತೈದು ಬರ್ತಿದೆ. ಇಪ್ಪತ್ತೈದರಲ್ಲಿ ಎಲ್ಲರಿಗೂ ಸುಖ ಶಾಂತಿ ಕೊಡಲಿ. ಎಲ್ಲರೂ ಸಂತೋಷವಾಗಿರಿ, ಖುಷಿ ಖುಷಿಯಾಗಿರಿ. ನನ್ನ ವಿಡಿಯೋ ನೋಡೋರು ಪ್ರತಿಯೊಬ್ಬರಿಗೂ ಹ್ಯಾಪಿ ನ್ಯೂ ಇಯರ್. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರೂ ಇಪ್ಪತ್ತೈದರಲ್ಲಿ ಖುಷಿ ಖುಷಿಯಾಗಿರಿ. Thank you.